ನೀವು ಎಲ್ಲಿಂದ ಎಲ್ಲಿವರೆಗೆ ನೋಡ್ತೀರಾ, ಇಡೀ ಮುತ್ತತ್ತಿ ಕಾಡೆಲ್ಲ ಫುಲ್ಲು ಬರ್ನ್ ಆಗ್ಬಿಟ್ಟೈತೆ. ಏನು ಅಂದರೆ ಏನಿಲ್ಲ ಕಾಡಲ್ಲಿ, ಸುಮ್ಮನೆ ಹೆಸ್ರಿಗೆ ಮಾತ್ರ ಇದು ಕಾಡು, ಬಟ್ ಹಸಿರಂತೂ ಒಂಚೂರು ಇಲ್ಲ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು ಟರ್ನಿಂಗ್ಸ್ ಇದ್ದಾವೆ 4. ತುಂಬ ಕಡ್ದಾಗಿದೆ ಇದು ಟರ್ನಿಂಗ್ಸು. ತುಂಬ ಹುಷಾರಾಗಿ ಹೋಗ್ಬೇಕು. ಬಸ್ಗಳೇ ಕೂಡ ಇಲ್ಲಿ ತುಂಬ ಕಷ್ಟಪಡ್ತವೆ, ಆ ಥರ ಇದ್ದಾವೆ ಟರ್ನಿಂಗ್ಗಳಿದು.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
30 ಜನ ಒಟ್ಟಿಗೆ ಒಂದ್ಸರಿ ಸೈಕಲಲ್ಲಿ ಬಂದಿದ್ವಿ. ಬಟ್ ತುಂಬ ಮೆಮೊರಬಲ್ ಆಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ ಆ ಜರ್ನಿ ಮಾತ್ರ. ಕಾವೇರಿ ನದಿ ತೋರಿಸ್ತೀನಿ ನೋಡಿ, ಇದೇ ಕಾವೇರಿ ನದಿ ಇಲ್ಲಿ ಹರಿತಾ ಇದೆ. ಬಟ್ ನೀರು ತುಂಬ ಕಮ್ಮಿ ಇದೆ, ನೀರು ತುಂಬ ಕಮ್ಮಿ ಇದೆ. ಬೇಸಿಗೆ ಮಳೆಗಾಲ ಆದ್ರಂತೂ ಇಲ್ಲಿಗೆ ಬಂದ್ಬಿಡುತ್ತೆ ನೀರು. ಇಲ್ಲಿ ಈ ರೋಡ್ವರೆಗೂ ಬರುತ್ತೆ ನೀರು. ಅಣ್ಣ ಯಾವ ಪ್ರಾಣಿಗಳು ಸಿಗ್ತಾವೋ ಬಿಡ್ತಾವೋ ಗೊತ್ತಿಲ್ಲ ಮುತ್ತತ್ತಿಲಿ. ಇಲ್ಲಿ ನೋಡಿ ಬಾಸ್, ಈ ಬಾಸ್ ಅಂತೂ ಇವರಂತೂ ತುಂಬ ಅವರೇ ಇಲ್ಲಿ ನೋಡಿ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
50,000 ಸೀಡ್ ಬಾಲ್ ಮಾಡಿಸಿದ್ದೆ. 50,000 ಸೀಡ್ ಬಾಲ್ ಮಾಡಿಸಿ ನಮ್ಮ ಹುಡುಗರು ಕೂಡ ತುಂಬ ಆ ಟೈಮಲ್ಲಿ ಎಲ್ಲರೂ ಕೂಡ ನಮ್ಮ ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ರು. ತಗೊಬಂದು ಹಾಕಿದ್ವಿ ಸೀಡ್ ಬಾಲು. ಬಟ್ ಇಲ್ಲಿ ಏನಂತಂದರೆ ಇಲ್ಲಿ ಸ್ವಲ್ಪ ಹಂದಿಗಳ ಕಾಟ ಜಾಸ್ತಿ, ಹಂದಿಗಳ ಕಾಟ ಜಾಸ್ತಿ ಇಲ್ಲಿ. ಇಲ್ಲಿ ಏನು ಮಾಡ್ತವೆ ಹಂದಿಗಳು ಬಂದು, ನಾವು ಸೀಡ್ ಬಾಲ್ ಹಾಕ್ಬಿಟ್ಟು ಹೋಗ್ತಾ ಇದ್ವಾ, ನಾವು ಹೋಗ್ತಿದ್ದಂಗೆನೆ ಬಂದು ಮೂತಿಲಿ ಗುದ್ದೋದು, ಸೀಡ್ ಬಾಲ್ನ ಹೊಡೆದಾಕ್ಬಿಟ್ಟು ಒಳಗಡೆ ಇರೋ ಬೀಜ ತಿನ್ನೋದು, ಹುಣಸೆ ಬೀಜ ಬೇವಿನ ಬೀಜ ಎಲ್ಲ ತಿನ್ಬಿಡೋವು. ಬಟ್ ನನಗೆ ಆವಾಗಲೇ ಅನ್ನಿಸ್ತು ಅದನ್ನು ಹಾಕ್ಬೇಕಾದ್ರೇ, ಓ ಇದು ಪ್ಲ್ಯಾನ್ ಸಕ್ಸಸ್ ಆಗಲ್ಲ, ಫೈಲ್ಯೂರ್ ಆಗ್ಬೋದು ಅಂತ ಅನ್ನಿಸ್ತು. ಬಟ್ ಆಮೇಲೆ ಇದು ಹೆಂಗೆ ಅಂದರೆ ಈ ಭೂಮಿ ಕಲ್ಲು ಭೂಮಿ ನೋಡಿ, ಕಲ್ಲು ಭೂಮಿ ಇದು ಜಾಸ್ತಿ ಬೆಟ್ಟ ಅಂದರೆ ಕಲ್ಲು ಭೂಮಿ ಇರೋದ್ರಿಂದ. ಒಂದು ನಿಮಿಷ ಜಿಂಕೆ ತೋರಿಸ್ತೀನಿ. ಅಣ್ಣ ಎಡೆಯಲ್ಲಿ ನಿಂತವನೆ, ಎರಡು ನಿಂತೈತೆ, ಎರಡು ನಿಂತೈತೆ ನೋಡಿ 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 ಓಡೈತೈತೆ ನೋಡಿ, ಓಡಾಯ್ತು. ಅಲ್ಲಿ ಗುಂಪು ಗುಂಪೆ ಇದ್ದಾವೆ, ಬಟ್ ಹೊರಗಡೆ ಒಂದೆರಡು ಬಂದಿತ್ತು ಅಷ್ಟೇ, ಓಡ್ಬಿಡ್ತು. ಇಲ್ಲಿ ನೋಡಿ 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 ಓಡೋಗ್ತಾ. ಇಲ್ಲಿಗೆ ಬಂದ್ರಂತೂ ಜಿಂಕೆಗಳಿಗಂತೂ ಬೇಜಾನ್ ಇದ್ದಾವೆ. ಅಂದರೆ ಕಾಡಲ್ಲಿ ನಾನೆಲ್ಲೋ ಓದಿದ್ದೆ, ವರ್ಷಕ್ಕೆ ಒಂದೋ ಎರಡೋ ಮರಿ ಹಾಕೋ ಜಿಂಕೆಗಳು ಕಾಡು ತುಂಬ ಇರ್ತವೆ, 3-4 ಮರಿ ಹಾಕೋ ಚಿರತೆಗಳು ಹುಲಿಗಳು ಅಲ್ಲೊಂದು ಇಲ್ಲೊಂದು ಬೆರಳೆಣಿಕೆ ಅಷ್ಟಿರ್ತವೆ ಅಂತ. ಅಂದರೆ ಒಳ್ಳೇದು ಯಾವತ್ತೂ ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ಅಂದರೆ ಹುಲಿ ಸಿಂಹ ಕೆಡ್ತು ಅಂತಲ್ಲ ಹೇಳಿದ್ದು, ಒಬ್ರನ್ನ ಕೊಂದು ತಿನ್ನೋ ವಿಚಾರದಲ್ಲಿ, ಒಬ್ರಿಗೆ ಕಷ್ಟ ಕೊಟ್ಟು ಬದುಕೋ ವಿಚಾರದಲ್ಲಿ ಹೇಳಿದ್ದಷ್ಟೆ.
ಬಟ್ ಇಲ್ಲಿ ತುಂಬ ಆನೆಗಳು ಇದ್ದಾವೆ. ಆನೆಗಳು ಆಲ್ಮೋಸ್ಟ್ ಬೆಳಗಿನ ಟೈಮಲ್ಲಿ ಕಮ್ಮಿ ಬರೋದು. ತುಂಬ ಸರಿ ನಾವು ಲೆಕ್ಕ ಇಲ್ದೇ ಇರೋ ಸರಿ ಬಂದಿದ್ದೀವಿ ಇಲ್ಲಿಗೆ. ಆನೆಗಳಂತೂ ಒಂದು ಸರಿನೂ ಸಿಕ್ಕಿಲ್ಲ. ನೈಟ್ ಟೈಮ್ ಬರ್ತವೆ, ಹಗಲೊತ್ತಲ್ಲಿ ಜಾಸ್ತಿ ಬರಲ್ಲ ಆನೆಗಳು, ಒಳಗಡೆ ಹೋಗ್ಬಿಡ್ತವೆ ಕಾಡು ಒಳಗಡೆಗೆ. ಈ ಕಾಡಲ್ಲಿ ಜಿಂಕೆಗಳು, ಪಾಪ ಕೋತಿಗಳು, ಒಂದು ಹಸಿರು ಎಲೆ ಅಂತ ಕಾಣಿಸ್ತಾ ಇಲ್ಲ. ಏನು ತಿಂತವೋ, ಹೆಂಗ್ ಬದುಕ್ತವೋ. ನಾವೆಲ್ಲ ಮನುಷ್ಯರು ಊರಲ್ಲಿ ಅಕ್ಕಿ ಇಲ್ಲ ಅಂದರೆ ರಾಗಿ, ರಾಗಿ ಇಲ್ಲ ಅಂದರೆ ಜೋಳ, ಜೋಳ ಇಲ್ಲ ಅಂದರೆ ಇನ್ನೇನೋ ತಿಂದು ಬದುಕ್ತೀವಿ. ಬಟ್ ಈ ಪ್ರಾಣಿಗಳಿಗೆ ಅಯ್ಯೋ ಅನ್ಸುತ್ತೆ. ನೋಡಿ, ಬುಲೆಟ್ ಅವ್ರು ನನಗೆ ಸೈಡ್ ಹಾಕೊಂಡು ಹೋಗ್ಬಿಟ್ರು. ನನ್ನ ಸೈಕಲಲ್ಲಿ ಎಂಜಿನ್ ಇದ್ದಿದ್ರೆ, 5 ಗೇರ್ ಇದ್ದಿದ್ರೆ ನಾನು ಸೈಡ್ ಹಾಕೊಂಡು ಹೋಗ್ತಿದ್ದೆ. ಆದರೆ ಏನು ಮಾಡ್ತೀರಾ, ಇರಲಿ ಇರಲಿ. ಆವಾಗಲೇ ಏನೋ ಹೇಳಕ್ ಹೊರಟು ಮಧ್ಯೆ ನಿಲ್ಲಿಸ್ಬಿಟ್ಟೆ ಜಿಂಕೆ ನೋಡ್ಬಿಟ್ಟು. ಸೀಡ್ ಬಾಲು ಮಾಡ್ತಿದ್ವಿ, ತಂದು ಹಾಕಿದ್ವಿ. ಬಟ್ ಈ ಭೂಮಿಗೆ ಬರಲಿಲ್ಲ. ಅದು ಬರಲಿಲ್ಲ ಅನ್ನೋದಕ್ಕಿಂತ ಬರ್ತಿದ್ವೋ ಏನೋ. ಇಲ್ಲಿ ಸ್ವಲ್ಪ ಹಂದಿಗಳ ಕಾಟ ಜಾಸ್ತಿ ಅಂತ ಹೇಳಿದ್ನಲ್ಲ, ಅವು ಎಲ್ಲ ತಿಂದ್ಬಿಟ್ಟಿದ್ದಾವೆ ಆಲ್ಮೋಸ್ಟು. ನಾವೊಂದು 25ರಿಂದ 30 ಜನ ಬಂದ್ಬಿಟ್ಟು ಎಲ್ಲ ಹಾಕ್ಬಿಟ್ಟು ಹೋಗಿದ್ವಿ ಪೂರಾ. ಇಷ್ಟು ಕಾಡಿಗೆ 50,000 ಸೀಡ್ ಬಾಲು ಯಾವ ಮೂಲೆಗೂ ಸಾಕಾಗಲ್ಲ. ಅಂದರೆ ಏನು ನಮ್ಮ ಕೈಲಾಗಿದ್ದು ಮಾಡಿದ್ವಿ. ಬಟ್ ಅದ್ರದ್ದು ವೀಡಿಯೋಸ್ ಫೋಟೋಸ್ ಎಲ್ಲ ಇದೆ. ನೆಕ್ಸ್ಟ್ ಇನ್ನೊಂದು ವೀಡಿಯೋ ಮಾಡಿ ಸೀಡ್ ಬಾಲ್ದು ಫುಲ್ ಪ್ರೋಗ್ರಾಮು ಯಾವ ಥರ ಮಾಡಿದ್ವಿ ಅಂತ, ಮತ್ತು ಸೀಡ್ ಬಾಲೆಲ್ಲ ಯಾವ ಥರ ಮಾಡೋದು, ಅದಕ್ಕೆ ಏನೇನು ಮಾಡ್ಕೋಬೇಕು ಸೀಡ್ ಬಾಲ್ ರೆಡಿ ಮಾಡೋಕ್ಕೆ ಎಲ್ಲನೂ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಓ ಏನ್ರಿ ನೀವು ಎಲ್ಲ ಹೋಲ್ಸೇಲಾಗಿ ಬಂದ್ಬಿಟ್ಟಿದ್ದೀರಾ ಸ್ವಾಗತ ಕೋರಕ್ಕೆ. ಈ ಕಡೆ ವರಾಹದ ಗುಂಪು, ಈ ಕಡೆ ಮಂಗಣದ ಗುಂಪು. ಅಲ್ಲಿ ನೋಡಿ, ಇಲ್ಲಿ ಇದು ನೋಡಿ, ಇದನ್ನ ಚಿಣ್ಮಿಣಿಕಿ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಎಲ್ಲ ಓಡ್ತೈತೆ ಪಾಪ. ವೆಹಿಕಲ್ ಬಂದರೆ ಎದುರ್ಕೋತವೆ. ನೋಡಿ ಜಿಂಕೆಗಳು ಹೆಂಗ್ ನಿಂತೈತೆ. ಕಾವೇರಿ ನದಿ ಮೇಲೆ ನದಿ ಹರಿವಾಗ ಕೆಳಗಡೆ ಏನಿಲ್ಲ, ಕಲ್ಲು ಮುಳ್ಳು ಏನೂ ಕಾಣಲ್ಲ. ಅಂದರೆ ಏನು ಹಿಂಗೆ ಇದೆಯೇನೋ ಸಮವಾಗಿ. ಈಗ ಹೆಂಗೆ ಸಮುದ್ರ ಒಂದು ಸಮಕ್ಕೆ ಕಾಣುತ್ತೆ, ಸಮುದ್ರ ಮಟ್ಟ ಅಂತ ಏನು ಹೇಳ್ತೀವಿ ಆ ಥರ ಕಾಣಿಸುತ್ತೆ. ಬಟ್ ನೀರಿಲ್ಲ ಅಂದಾಗಲೇ ಅದ್ರ ಒಳಗಡೆ ಇರೋ ಆಳ ಅಗಲ ಗೊತ್ತಾಗೋದು. ನೋಡಿ, ಇಲ್ಲೊಂದು ಮರ ತುಂಬ ದೊಡ್ಡದೇ ಇದೆ, ಬಟ್ ನೀರಿನ ರಭಸಕ್ಕೆ ಬಾಗಿ ಬಾಗಿ ಕೊಚ್ಚಿ ಕೊಚ್ಚಿ ನೀರು ಮರ ಮಲಗಿಬಿಟ್ಟಿದೆ ಪಾಪ.
ಆದರೂ ನೋಡಿ, ಇಲ್ಲ ಈಗ 4 ವರ್ಷದಿಂದ ಮಳೆ ಚೆನ್ನಾಗಿ ಆಗ್ತಾ ಇರೋದ್ರಿಂದ, ಸಾರಿ 4 ವರ್ಷ ಅಂತೀನಿ, ಮಧ್ಯೆ ಒಂದು ವರ್ಷ ಆಗಿರಲಿಲ್ಲ, 4-5 ವರ್ಷದಿಂದ ಮಳೆ ಚೆನ್ನಾಗಾಗಿರೋದ್ರಿಂದ ನೀರು ಒಂದೊಂದು ಶೇಪಲ್ಲಿದ್ದಾವೆ. ಅಂದರೆ ಎಷ್ಟು ಸಾವಿರಾರು ಲಕ್ಷಾಂತರ ವರ್ಷದಿಂದ ಈ ನದಿ ಹರಿತಾ ಇದೆ. ಆ ಬಂಡೆಗಳನ್ನ ಕೊರೆದು ಯಾವ್ಯಾವ ರೀತಿ ಒಂದೊಂದು ಒಂದೊಂದು ರೂಪ. ಬಟ್ ಕಾಡು ಮಾತ್ರ ನೀವು ಎಲ್ಲಿಂದ ಎಲ್ಲಿಗೆ ನೋಡಿದ್ರೂ ಒಣಗೋಗಿದೆ ನೋಡಿ. ಒಂದು ಗ್ರೀನ್ ಅಂತ ಇಲ್ಲ. ಪ್ರಾಣಿಗಳು ಪಾಪ ಏನು ಮಾಡ್ತವೆ. ಬೇಗ ಮಳೆಯಾಗಿ ಸಮೃದ್ಧಿ ಆದರೆ ದೇವ್ರ ದಯಿಂದ ಸಾಕು. ನಮ್ಮ ತಾತ ಅಜ್ಜಿ ಕಾಲದಲ್ಲೆಲ್ಲ ಮಹದೇಶ್ವರ ಬೆಟ್ಟಕ್ಕೆಲ್ಲ ಪಾದಯಾತ್ರೆಗಳು, ಬರೀ ಇವಾಗ ಪಾದಯಾತ್ರೆ ಮಾಡೋದೊಂದು ಟ್ರೆಂಡ್ ಬಂದಿರ್ಬೋದು, ಬಟ್ ಅವಾಗ ಅದು ಅವ್ರ ಜೀವನ ಆಗಿತ್ತು. ಪಾದಯಾತ್ರೆಯಿಂದನೇ ಅವ್ರು ಹೋಗ್ಬೇಕಿತ್ತು. ಬಸ್ಗಳು ಅವಾಗೊಂದು ಇವಾಗೊಂದು ಇದ್ರೂ ಆ ಬಸ್ ಚಾರ್ಜ್ ಹೊಂದಿಸ್ಕೊಂಡು ಅವ್ರಿಗೆ ಹೋಗೋಕ್ಕೂ ಕೂಡ ಅವರು ಶಕ್ತಿ ಅಷ್ಟು ಅವರು ಆರ್ಥಿಕವಾಗಿ ಶಕ್ತಿ ಇರಲಿಲ್ಲ. ಅವಾಗಂತೆ ಇನ್ನೂ ಕಾಡು ಸಮೃದ್ಧಿಯಾಗಿತ್ತು, ಪ್ರಾಣಿ ಪಕ್ಷಿಗಳು ತುಂಬ ಹೇರಳವಾಗಿದ್ವು. ಇವಾಗ ಎಲ್ಲ ಕಡಿಮೆ ಆಗಿದೆ, ಕಾಡೇ ಕಮ್ಮಿ ಆಗಿದೆ. ಇವಾಗ ಎಲ್ಲಿ ಒಂದು ಊರಲ್ಲಿ 25 ಸಾಮಿಲ್ಲು, ಒಂದು 20 ಪ್ಲೈವುಡ್ ಫ್ಯಾಕ್ಟ್ರಿ ಎಲ್ಲ ಇದೆ. ಆದರೆ ಕಾಡೆಲ್ಲಿ ಉಳಿಯುತ್ತೆ? ಓ, ಕಾಡಿಗೆ ಬೆಂಕಿ ಬಿದ್ದಿದೆ ಅನಿಸುತ್ತೆ, ಎಲ್ಲ ಸುಟ್ಟೋಗೈತೆ ಪೂರ್ತಿ, ಮೇಲ್ಗಡೆ ಬ್ಲ್ಯಾಕ್ ಆಗಿಬಿಟ್ಟೈತೆ. ಯಾವಾಗ ಬಿತ್ತಿದ್ದೋ ಏನೋ ಗೊತ್ತಿಲ್ಲ, ಪೂರ್ತಿ ಈ ಬೆಟ್ಟ ಪೂರಾ ಫುಲ್ ಬ್ಲ್ಯಾಕ್ ಆಗಿಬಿಟ್ಟೈತೆ. ಬೆಂಕಿ ಬಿದ್ದಿದೆ ಒಟ್ಟಲ್ಲಿ, ಬೆಂಕಿ ಬಿದ್ದೆಲ್ಲ ಸುಟ್ಟೋಗಿದೆ. ಅಂದರೆ ಇಲ್ಲಿ ಕೋತಿಗಳು ಮತ್ತು ಕೆಲವೊಂದು ಪ್ರಾಣಿಗಳೆಲ್ಲ ಏನಕ್ಕೆ ಈ ಥರ ರೋಡಿಗೆ ಬರ್ತವೆ ಅಂದರೆ, ಏನು ನೋಡಿ ಇಲ್ಲಿ ಫುಡ್ಗಳು, ಸೌತೆಕಾಯಿ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಇಲ್ಲಿ ಈ ಥರ ಎಲ್ಲ ಹಾಕಿ ಹಾಕಿ ಪ್ರಾಣಿಗಳಿಗೆ ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ. ಅವು ರೋಡಿಗೆ ಬಂದು ಕೂರೋದೇ ಏನಾದರೂ ಕೊಡ್ತಾರೇನೋ ಅನ್ನೋ ಒಂದು ಇಂಟೆನ್ಷನಲ್ಲಿ ರೋಡಿಗೆ ಬಂದುಬಿಡ್ತವೆ. ಪಾಪ ಅವ್ರದ್ದೇನು ತಪ್ಪಿಲ್ಲ. ಮುತ್ತತ್ತಿ ಎಂಟ್ರಿ ಆಗ್ತಾ ಇದ್ದೀವಿ, ಇದೇ ಮುತ್ತತ್ತಿ. ನನಗೆ ಅಲ್ಲಿ ಸೈಡ್ ಹಾಕೊಂಡು ಬಂದವರು ಬುಲೆಟ್ ಅವರು ಇಲ್ಲಿ ಬಂದು ನಿಂತವ್ರೆ. ಇದು ಈಗೇನು ನೋಡ್ತಾ ಇದ್ದೀರಾ, ಇದೇ ಬಂದು ದೇವಸ್ಥಾನ. ಈಗ ಹೋಗ್ತಾ ಇರೋದು ಕಾವೇರಿ ನದಿ ದಂಡೆ, ಹೊಳೆ ದಂಡೆ ಅಂತ ಕರೀತಾರೆ. ಯಾರೇ ಬಂದರೂ ಭಕ್ತಾದಿಗಳು ಇಲ್ಲಿಗೆ ಸ್ನಾನಕ್ಕೆ ಬರ್ತಾರೆ. ಮತ್ತು ವೀಕೆಂಡ್ ಬಂತು ಅಂದರೆ ಬೆಂಗಳೂರು ಮತ್ತು ಎಲ್ಲ ಹೊರಗಡೆಯಿಂದ ಬಂದು ಇಲ್ಲಿ ಈಜಾಡಕ್ಕೆ ಬರ್ತಾರೆ. ಈಜಾಡಿ ತುಂಬ ಜನ ಪ್ರಾಣನೂ ಕೂಡ ಕಳ್ಕೊತಾರೆ. ಲಾಸ್ಟ್ ವೀಕ್ ಕೂಡ ಇಬ್ಬರು ಹೆಣ್ಮಕ್ಳು ತೀರೋದ್ರು ಅಂತ ಇಲ್ಲಿ ಮಾತಾಡ್ಕೋತಾ ಇದ್ರು. ಮತ್ತು ಈ ಜಾಗದಲ್ಲಿ ಸುಳಿ ಮತ್ತು ಮೊಸಳೆ ಎಲ್ಲ ಇದೆ. ಆದರೂ ಬೋರ್ಡ್ ಹಾಕಿದ್ರು ಕೂಡ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ, ಹೋಗಿ ಹೋಗಿ ಸಾಯ್ತಾರೆ. ನೋಡಿದ್ರೆ ನಮ್ಮ ಜನ ನೋಡಿ ಹೆಂಗೆ ಅವ್ಯವಸ್ಥೆ, ಎಲ್ಲೆಲ್ಲಿ ಕುಡಿತಾರೆ ಅಲ್ಲೇ ಬಾಟ್ಲಿ ಇಡ್ತಾರೆ, ಅದನ್ನು ತೆಗೆದು ಒಂದು ಕಡೆ ಇಡೋದು ಇಲ್ಲ. ಆ್ಯಕ್ಚುಲಿ ಇಲ್ಲಿ ಬಂದು ಎಣ್ಣೆ ಮಾರಂಗಿಲ್ಲ, ಚೆಕ್ ಪೋಸ್ಟಲ್ಲಿ ಕೂಡ ಮುಂದೆ ಎಣ್ಣೆ ಬಿಡಲ್ಲ. ಅದು ಹೆಂಗೆ ಇಷ್ಟು ಎಣ್ಣೆ ಬರುತ್ತೋ ಆಂಜನೇಯ ಸ್ವಾಮಿಗೆ ಗೊತ್ತು.
ಕುಡ್ದು ಅಲ್ಲೇ ಬಿಸಾಕ್ತಾರೆ. ನೀರು ಜಾಸ್ತಿ ಆದಾಗ ಅದು ಅಲ್ಲೇ ಒಡೆದೋಗುತ್ತೆ. ಮತ್ತೆ ಕಮ್ಮಿ ಆದಾಗ ಹೋಗಿ ಚುಚ್ಚಿಸ್ಕೊಂಡು ಇವರೇ ಸಾಯ್ತಾರೆ. ನಮ್ಮ ಜನಗಳಂತೂ ಒಳ್ಳೇದನ್ನ ಯಾವುದು ಉಳಿಸಲ್ಲ, ಬರೀ ಹಾಳು ಮಾಡೋದೇ ಇವ್ರ ಕೆಲಸ. ನೋಡಿ, ಎಲ್ಲಂದ್ರಲ್ಲಿ ಬಾಟ್ಲುಗಳು. ಎಲ್ಲಿ ನೋಡ್ತೀರ ನೀವು? ಇಡೀ ನಾನು ಎಲ್ಲಿ ಓಡಾಡಿದ್ದೀನಿ, ಯಾವ್ಯಾವ ಏರಿಯಾ ಓಡಾಡಿದ್ದೀನಿ, ಅಲ್ಲೆಲ್ಲ ಕೂಡ ಬಾಟ್ಲುಗಳೇ. ನಾನು ಇದೇನೋ ಬಿದ್ದೈತೆ, ಇದು ಯಾವುದೋ ಮೂರ್ತಿ, ದೇವ್ರ ಮೂರ್ತಿ ತಂದು ನನಗೇನೋ ಉದ್ಭವ ಶಿಲೆ ಅಂದ್ಕೊಂಡು ಹೋದರೆ ಪಾಪ ಅಮ್ಮನ ಶಿಲೆ, ರುಂಡ ಇರಲಿಲ್ಲ. ಕೈ ಮುಕ್ಕೊಂಬಂದೆ. ಪಾಪ ನಮ್ಮ ಅಣ್ಣ ತಮ್ಮ ಅಲ್ಲಿಂದ ಬಿಸಿಲು ಧೂಳಲ್ಲಿ ಬಂದಿದ್ದ, ನಾನು ಹೊತ್ಕೊಂಡು. ಅದಕ್ಕೆ ಅವನಿಗೆ ಕಾವೇರಿ ನೀರು ಸ್ನಾನ ಮಾಡಿಸಿ ಅವನಿಗೂ ಮೈ ಸ್ವಲ್ಪ ಹಗುರಾಗಲಿ ಅಂತ ಚೆನ್ನಾಗಿ ಉಜ್ಜಿದೆ. ಟೈರೆಲ್ಲ ತೊಳೆದು, ಹಿಂದೆ ಮುಂದೆ ಟೈರೆಲ್ಲ ತೊಳೆದೆ. ಪಳಪಳ ಅಂತ ಮಿಂಚುತ್ತಾ ಇದ್ದ, ಫುಲ್ಲು ರಿಲ್ಯಾಕ್ಸ್ ಆದ. ಆಮೇಲೆ ನಾನು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಹೋದೆ. ಮುಖ ಗಿಖ ತೊಳ್ಕೊಂಡು, ಎಲ್ಲ ಫುಲ್ಲು ಧೂಳು, ಬಿಸಿಲಲ್ವಾ, ಹೆವಿ ಧೂಳಾಗಿತ್ತು ಮುಖ. ಮುಖ ಎಲ್ಲ ಕೈ ಕಾಲೆಲ್ಲ ತೊಳ್ಕೊಂಡು ಬಂದೆ. ಆದರೂ ಅಂದರೆ ನದಿ ನೀರಂದರೆ ತುಂಬ ಏನು ಅಷ್ಟು ಬಿಸಿಲಿದ್ರೂ ಕೂಡ ಎಷ್ಟು ತಂಪಾಗಿತ್ತು ಅಂದರೆ ಅದು ಹೇಳೋಕ್ಕೆ ಅಸಾಧ್ಯ. ಒಂಥರ ಬಾಡಿ ಎಲ್ಲ ಹಗುರ ಅನಿಸ್ಬಿಡ್ತು. ಈಗೇನು ನೋಡ್ತಾ ಇದ್ದೀರಾ, ಇದು ಬಂದು ಮಾರ್ಕೆಟ್ ಏರಿಯಾ. ಅಲ್ಲಿ ಹೋದರೆ ಪಾತ್ರೆ ಏನು ಬೇಕೆಲ್ಲ ಅಲ್ಲೇ ಸಿಗುತ್ತೆ. ನೀವು ಹೋದರೂ ಕೂಡ ಅಲ್ಲೇ ತಗೊಂಡೆಲ್ಲ ಮಾಡ್ಬೋದು. ಈಗ ನೆಕ್ಸ್ಟು ನಿಮ್ಮನ್ನ ದೇವಸ್ಥಾನದ ಒಳಗಡೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನಾವು ಬೆಳಗ್ಗೆ ಆಗಿರೋದ್ರಿಂದ ನಿಮಗೆ ಜನ ಕಮ್ಮಿ ಅನ್ನಿಸ್ತಾ ಇದೆ. ನಾನು ಆಲ್ರೆಡಿ 9 ಗಂಟೆಗೆ ಅಲ್ಲಿದ್ದೆ. ಇನ್ನು ಮುಂದೆ ಜನ ಜಾಸ್ತಿ ಬರ್ತಾರೆ. ನೋಡ್ಕೊಳ್ಳಿ, ಒಳಗಡೆ ಸ್ವಲ್ಪ ಜನ ಇರ್ಬೋದು ನೋಡಿ. ಆಂಜನೇಯ ಸ್ವಾಮಿನ ಹುಲಿ ವಾಹನದ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡ್ತಾಯಿದ್ರು. ನೋಡಿದೆ, ತುಂಬ ಹೊತ್ತು ನಿಂತ್ಕೊಂಡು ತುಂಬ ಚೆನ್ನಾಗಿತ್ತು. ನೋಡಿ, ನೀವು ನೋಡಿ. ಅಪ್ಪಲ್ಲಿ ಬಸ್ಸಿಂದ ಬಂದ್ಬಿಟ್ರೆ ಏನು ಮಾಡಿಯಾ? ಹೇಳ, ನಾಚ್ಕೊಬೇಡ, ಬಾ ಮಾತಾಡು. ನಾನು ಮಳವಳ್ಳಿ ಮಾತಾಡಲ್ಲ, ನಾಚ್ಕೊತಿಲ್ಲ. ಓ, ನಿಂಗೆ ನೆನ್ ತೋರಿಸ್ದ ನಾನು, ನಾಚ್ಕೊತಿದ್ಯಲ್ಲ ಇಷ್ಟೊಂದ. ಆಯ್ತು ಬಿಡು, ಆಫ್ ಮಾಡ್ತೀನಿ, ತಿರ್ಗೋ ಒಳ್ಳೆ ನಾಚ್ಕೊತಿದ್ಯಾ. ಬನ್ನಿ ಸ್ನೇಹಿತರೆ, ಈಗ ಮುತ್ತತ್ತಿ ಮತ್ತೆ ಮುತ್ತೆತ್ರಾಯ ಅನ್ನೋ ಹೆಸರು ಆ ಸ್ಥಳಕ್ಕೆ ಆಗಲಿ ಆಂಜನೇಯ ಸ್ವಾಮಿಗೆ ಆಗಲಿ ಏಕ್ ಬಂತು, ಯಾರು ಕೊಟ್ರು, ಇದನ್ನೆಲ್ಲ ತಿಳ್ಕೊಳಕ್ ಹೋಗೋಣ. ಇದನ್ನೆಲ್ಲ ತಿಳ್ಕೊಬೇಕು ಅಂದ್ರೆ ನಾವು ಮೊದಲನೇದಾಗಿ ರಾಮಾಯಣದ ಕತೆಗೆ ಸ್ವಲ್ಪ ಹೋಗಿ ಬರ್ಬೇಕಾಗುತ್ತೆ. ಯಾಕೆಂದ್ರೆ ಇದು ಶುರುವಾಗಿದ್ದೇ ಅಲ್ಲಿ. ಬಂದು ಕಥಾನಾಯಕ ಬಂದು ರಾಮ, ರಾಮಾಯಣದ ಕಥಾನಾಯಕ ಬಂದು ರಾಮ, ಅವ್ರ ತಂದೆ ಬಂದು ದಶರಥ ಮಹಾರಾಜರು. ಅವ್ರಿಗೆ 3 ಜನ ಹೆಂಡ್ತಿರಿರ್ತಾರೆ.
ಮೊದಲನೆಯವರು ಕೌಸಲ್ಯಾದೇವಿ, ಅವ್ರ ಮಗ ರಾಮ. ಎರಡನೆಯವರು ಸುಮಿತ್ರೆ, ಅವ್ರ ಮಗ ಬಂದು ಶತ್ರುಘ್ನ ಲಕ್ಷ್ಮಣ. ಮೂರನೆಯವರು ಕೈಕೇಯಿ, ಅವ್ರ ಮಗ ಭರತ. ಎಲ್ರಿಗೂ ವಿದ್ಯಾಭ್ಯಾಸ ಎಲ್ಲ ಮುಗಿಯುತ್ತೆ. ಮುಗ್ದು ಮದ್ವೆ ಏಜ್ ಬರುತ್ತೆ. ರಾಮ ಬಂದು ಶಿವಧನುಸ್ಸನ್ನ ಮುರಿದು ಸೀತೆ ಮದ್ವೆ ಆಗ್ತಾನೆ. ಈ ಮೂರ್ ಜನ ಅಣ್ಣ ತಮ್ಮಂದ್ರು ಬಂದು ಸೀತಾದೇವಿ ಸೋದರಿ ಸಂಬಂಧ ಇರ್ತಾರೆ. ಅವ್ರ ತಂದೆ, ಚಿಕ್ಕಪ್ಪನ ಮಕ್ಳು, ಈ ತರ ಎಲ್ಲ ಒಂದೇ ಫ್ಯಾಮಿಲಿ ನಾಲ್ಕು ಜನನು ಇವ್ರ ಅಣ್ಣ ತಮ್ಮಂದ್ರನ್ನ ಮದ್ವೆ ಆಗ್ತಾರೆ. ಎಲ್ಲ ಮುಗೀತೆ. ರಾಮಂಗೆ ಪಟ್ಟಾಭಿಷೇಕ ಮಾಡ್ಬೇಕು ಅಂತ ದಶರಥ ಮಹಾರಾಜರು ನಿರ್ಧಾರ ಮಾಡ್ತಾರೆ. ಬಟ್ ಇಲ್ಲಿ ಮಂತ್ರೆ ಅನ್ನೋರು ಹೋಗಿ, ಅಂದ್ರೆ ಅವರು ಕೈಕೇಯಿ ದಾಸಿ, ಅವರು ಬಂದು ಕೈಕೇಯಿಗೆ ತುಂಬಾ ತಲೆ ಕೆಡಿಸ್ತಾರೆ. ತಲೆ ಕೆಡಿಸಿ ನಿನ್ ಮಗ ಭರತಂಗೆ ಇಲ್ಲಿ ಒಂದು ಪಟ್ಟಾಭಿಷೇಕ ಆಗ್ಬೇಕು ಅಂತ ತುಂಬಾ ಕೈಕೇಯಿ ತಲೆ ಕೆಡಿಸ್ಬಿಡ್ತಾಳೆ ಅವಳು. ಅವಾಗ ಕೆಡಿಸ್ದಾಗ ಏನಾಗುತ್ತೆ, ಅವಳು ಬಂದು ದಶರಥ ಮಹಾರಾಜ ಒಂದು ಯುದ್ಧದಲ್ಲಿ ಕೈಕೇಯಿ ಮಾಡಿರೋ ಸಹಾಯಕ್ಕೆ ಒಂದು ವರ ಕೊಟ್ಟಿರ್ತಾನೆ. ಆ ವರನ ಇಲ್ಲಿ ಅವಳು ಮಿಸ್ಯೂಸ್ ಮಾಡ್ಕೊಂಡು ರಾಮಣ್ಣ ಕಾಡ್ಗೋಗೋ ತರ ಮಾಡ್ತಾಳೆ. ಅವನ್ ಜೊತೆ ಸೀತಾದೇವಿನೂ ಹೋಗ್ತಾಳೆ. ಅದಾದ್ಮೇಲೆ ಲಕ್ಷ್ಮಣನು ಕೂಡ ಅಣ್ಣನ್ ಬಿಟ್ಟಿರಕ್ಕಾಗದೆ ಅವನು ಕೂಡ ಹೋಗ್ತಾನೆ. ಹಂಗೆ ಕಾಡಲ್ಲಿ ಹೋಗಿರ್ಬೇಕಾದ್ರೆ ಸೀತಾದೇವಿನ ಒಂದು ರಾವಣ ಅಪಹರಣ ಮಾಡ್ಕೊಂಡು ಹೋಗ್ತಾನೆ. ಅದಾದ್ಮೇಲೆ ಲಕ್ಷ್ಮಣ ಮತ್ತೆ ರಾಮ ಹುಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆಂಜನೇಯ ಸಿಗ್ತಾನೆ, ಸುಗ್ರೀವ ಸಿಗ್ತಾನೆ, ಅಂಗದ, ಎಲ್ರೂ ಸಿಗ್ತಾರೆ. ಸೊ ಎಲ್ರೂ ಹುಡ್ಕೊಂಡು ಹೋಗ್ತಾರೆ. ಹುಡ್ಕೊಂಡು ಹೋಗಿ ಲಂಕೆಯಲ್ಲಿ ಸಮುದ್ರಕ್ಕೆ ಸೇತುವೆ ಕಟ್ಟಿ ಲಂಕೆಯಿಂದ ಸೀತಾದೇವಿನ ಅಲ್ಲಿ ವಿಭೀಷಣ ರಾವಣನ ತಮ್ಮ ಬಂದು ರಾಮಂಗೆ ತುಂಬಾ ಸಹಾಯ ಮಾಡ್ತಾನೆ. ಅಲ್ಲಿ ವಿಭೀಷಣ ಲಂಕಾ ಇದಕ್ಕೆ ರಾಜ ಆಗ್ತಾನೆ. ಅದಾದ್ಮೇಲೆ ವಾಪಸ್ಸು ಪುಷ್ಪಕ ವಿಮಾನದಲ್ಲಿ ಇವರು ಯಾರು ಲಕ್ಷ್ಮಣ, ರಾಮ ಮತ್ತೆ ಇವರೆಲ್ಲ ಬರ್ಬೇಕಾದ್ರೆ ಸೀತಾದೇವಿ ಎಲ್ರುನು ಅಯೋಧ್ಯೆಗೆ ವಾಪಸ್ ಹೋಗ್ಬೇಕಾದ್ರೆ ಬಂದು ಮುತ್ತತ್ತಿ ಕಾಡನ್ನು ನೋಡ್ತಾಳೆ ಸೀತಾದೇವಿ. ನೋಡಿದಾಗ ಅವರು ಕಾಡನ್ನ ಮತ್ತೆ ಆ ನದಿ ಸೌಂದರ್ಯ, ಪ್ರಕೃತಿ ಸೌಂದರ್ಯ ಎಲ್ಲ ಅವ್ರಿಗೆ ಇಷ್ಟ ಆಗ್ಬಿಟ್ಟು ಅಲ್ಲಿ ಕಾಲ ಕಳಿಬೇಕು ಅಂತ ಕೇಳಿದಾಗ ಅಲ್ಲಿಗೆ ಎಲ್ರು ಬರ್ತಾರೆ ಒಪ್ಕೊಂಡು. ಬಂದಾಗ ಸೀತಾದೇವಿ ಇಂದ ಕಾವೇರಿ ನದಿಯಲ್ಲಿ ಸ್ನಾನ ಮಾಡ್ತಾ ಇರ್ಬೇಕಾದ್ರೆ ಅವ್ರದ್ದು ಮುತ್ತಿನ ಮೂಗ್ತಿ ಬಿದ್ದೋಗುತ್ತೆ. ಅದನ್ನ ರಾಮನ್ಗೆ ಹೇಳಿದಾಗ ರಾಮ ಆಂಜನೇಯನ ಮುಖಾಂತರ ಅದನ್ನ ಮೇಲೆತ್ತಿಸ್ತಾನೆ. ಆಂಜನೇಯ ನೀರಲ್ಲಿ ಮುಳುಗಿ ಅದನ್ನ ಬಾಲದ ಮುಖಾಂತರ ಹುಡುಕಿ ಎತ್ಕೊಡ್ತಾನೆ. ಅವಾಗ ಸೀತಾದೇವಿಗೆ ತುಂಬಾ ಖುಷಿಯಾಗಿ ಆ ಆಂಜನೇಯನ್ಗೆ ಅವಳ ಮುತ್ತಿನ ಮೂಗುತಿ ಅವನು ಎತ್ಕೊಟ್ಟಿದ್ದಿಂದಾಗಿ ಆ ಮುತ್ತೆತ್ರಾಯ ಅನ್ನೋ ಒಂದು ಹೆಸರುನ ಆಂಜನೇಯಂಗೆ ಇಡ್ತಾಳೆ. ಆ ಸ್ಥಳಕ್ಕೂ ಕೂಡ ಮುತ್ತೆತ್ತರಾಯ ಅಲ್ಲಿ ನೆಲೆಸಿದ್ರಿಂದ ಮುತ್ತತ್ತಿ ಅಂತ ಹೆಸರು ಬರುತ್ತೆ. ಇಷ್ಟೇ ಇದು ಮುತ್ತತ್ತಿ ಸ್ಥಳ ಪುರಾಣ ಬಂದು ಇಷ್ಟಿದೆ. ಕತೆ ತುಂಬಾ ದೊಡ್ಡದಾಗುತ್ತೆ ಹೇಳ್ತಾ ಹೋದ್ರೆ, ಅದಕ್ಕೆ ನಾನು ಚಿಕ್ಕದಾಗಿ ಫಾಸ್ಟ್ ಆಗಿ ಮುಗಿಸಿದೀನಿ. ಎಲ್ರಿಗೂ ಕತೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, ಮತ್ತೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಏನಾದ್ರೂ ತಪ್ಪಾಗಿದ್ರೆ ಕಮೆಂಟ್ ಮುಖಾಂತರ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ತರ ತಪ್ಪಾಗದೇ ಇರೋ ತರ ನಾನು ತಿದ್ಕೋತೀನಿ. ನನ್ನ ವಿಡಿಯೋ ಓವರ್ ಆಲ್ ನನ್ನ ವಿಡಿಯೋ ಮುತ್ತತ್ತಿ ಪ್ರಯಾಣ ಆಗಿರ್ಬೋದು, ಮುತ್ತತ್ತಿ ಸ್ಥಳ ಪುರಾಣದ ಬಗ್ಗೆ ಆಗಿರ್ಬೋದು, ಮುತ್ತತ್ತಿ ಕಾಡಲ್ಲಿ ನಾನು ಯಾವ ತರ ನಾನು ಕೆಲವೊಂದು ಎಡಿಟಿಂಗ್ ಆಗ್ಲಿ ನಂದು ಇದು ವಸ್ತು, ದಯವಿಟ್ಟು ಏನೇ ತಪ್ಪಾಗಿದ್ರು ಕೂಡ ಯಾರು ಬೇಜಾರಾಗದೆ ನನ್ನನ್ನು ಸಪೋರ್ಟ್ ಮಾಡಿ.
ಮುಂದೆ ಯಾವ ತರ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅದನ್ನ ಕಮೆಂಟ್ ಮುಖಾಂತರ ಹೇಳಿ. ಯಾಕೆಂದ್ರೆ ನನ್ಗೆ ಇದೇ ಫಸ್ಟ್ ಆಗಿರೋದ್ರಿಂದ ಎಲ್ಲಿ ಏನ್ ತಪ್ಪಾಗ್ತಿದೆ ನನಗೆ ಗೊತ್ತಾಗಲ್ಲ. ನೋಡೋರ್ಗೆ ಗೊತ್ತಾಗ್ಬಿಡುತ್ತೆ ತಪ್ಪು, ನೀನ್ ತಪ್ಪು, ಇದು ತಪ್ಪಾಗಿದೆ ಅಂತ ಬೇರೆಯವ್ರಿಗೆ ಗೊತ್ತಾಗುತ್ತೆ. ಮಾಡ್ತಾ ಇರೋರ್ಗೆ ಅಥವಾ ಮಾಡಕ್ ಬರ್ದೇ ಮಾಡಿರ್ತಾರಲ್ಲ ಅವ್ರಿಗೆ ಗೊತ್ತಾಗಲ್ಲ ಅದು. ಸೊ ದಯವಿಟ್ಟು ಎಲ್ಲರೂ ನನಗೆ ಅದನ್ನ ತಿಳಿಸ್ಕೊಡಿ. ನಾನು ಮುಂದಿನ ವಿಡಿಯೋದಲ್ಲಿ ದಯವಿಟ್ಟು ಅದು ಆ ತಪ್ಪಾಗದೇ ಇರೋ ತರ ನಾನು ನೋಡ್ಕೋತೀನಿ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thanks for watching my video. ಧನ್ಯವಾದಗಳು.